ನಮಸ್ಕಾರ ಕನ್ನಡದ ಸಮಸ್ತ ಎಲ್ಲ ಕರ್ನಾಟಕದ ಜನರಿಗೆ, ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಇಲ್ಲಿ ನೋಡ್ರಿ, ಇವ ನಮ್ ದೋಸ್ತ ನಾಗು, ಮತ್ತೆ ಇನ್ನೊಬ್ಬ ದೋಸ್ತ ಪ್ರಭು, ಮತ್ತೆ ಅಲ್ಲಿ ಮೂವರು ಹೊಂಟಾರ ನೋಡ್ರಿ. ಅಲ್ಲಿ ನಮ್ಮ ಕಿರಣ್ ಅಣ್ಣ, ಮತ್ತ ನಮ್ಮ ಆನಂದ್ ಅಣ್ಣ, ಮತ್ತ ನಮ್ಮ ರಾಹುಲ್ ಅಣ್ಣರು. ನಾವು ಕ್ಲಾಸ್ ಮುಗಿಸಿ ಇವತ್ತು ಹೊಂಟಿವ್ರಿ. ಎಲ್ಲಿ ಹೊಂಟಿವ್ ಬೈ? ಡಿಮಾರ್ಟ್. ಹಾ, ಡಿಮಾರ್ಟ್ ಹೊಂಟಿವ್ರಿ ಇವತ್ತ.
ಡಿಮಾರ್ಟ್ ಡಿಮಾರ್ಟ್.
ನಮ್ ದೋಸ್ತರು ಏನ್ ಹೇಳ್ತಾರ, ಇವತ್ತ ಪಾರ್ಟಿ ಕೊಡ್ಸ್ಬೇಕಂತ.
ಹೌದು, ಪೇಮೆಂಟ್ ಆಗೈತಿ, ಪಾರ್ಟಿ ಕೊಡ್ಸ್ಬೇಕು.
ಏನು ಪಾರ್ಟಿ ಕೊಡಿಸಲಾಗೇನ, ಏನೋ ಕೊಡಿಸಲಾಗೇನ, ಪಾರ್ಟಿ ಕೊಡಿಸ್ತಾನ ನೀವ.
ಏ ಇಲ್ಲ.
ಪಾರ್ಟಿ ಪಾರ್ಟಿ ಕೊಡ್ಸಲ್ಲ, ಪಾರ್ಟಿ ಬಿಟ್ಟು ಬೇಡಿ ಬಿ ಕೊಡ್ಸಲ್ಲ.
ಈಗ ದೋಸ್ತರ, ನನಗೆ ರೊಕ್ಕ ಇಲ್ಲ, ನನಗೆ ಒಂದ್ ರೂಪಾಯಿ ಇರ್ಲಾರ್ದಂಗ ಆಗ್ಯದ. ಇವ್ರು ಬರೇ ಪಾರ್ಟಿ ಕಳ್ಸೋತಾರ, ಏನ್ ಮಾಡ್ಬೇಕು ಗೊತ್ತಾಗಲ್ಲ, ನೀವೇ ಹೇಳ್ರಿ.
ಹೇಳಿ ಫ್ರೆಂಡ್, ಕಮೆಂಟ್ ಮಾಡಿ, ಪಾರ್ಟಿ ಕೊಡಿಸ್ಬೇಕಾ ಕೊಡಿಸ್ಬಾರ್ದ?
ಹಾ, ಕಮೆಂಟ್ ಮಾಡಿ ಹೇಳ್ರಿ. ಈಗ ಅವ ಅಂತೂ ಪಾರ್ಟಿ ಕೊಡ್ಸಲ್ಲ ಅಂದಿನಿ, ಬೇಜಾರಾಗಿ ನೋಡಿ ಹೆಂಗ್ ಹೊಂಟ್ರ ಅವ. ಆ ಮುಂದ್ ಕಾರ್ ಇದನ್ನು ನೋಡಲಾಗೇನ, ಏನು ನೋಡಲಾಗೇನ, ಹೆಂಗ್ ಹೊಂಟ್ರ ನೋಡ್ರಿ ಅವ ಸ್ವಲ್ಪ.
ನನ್ ಕಾರ್ ಹೋಯ್ತು ನೋಡಿ.
ಈಗ ಅಲ್ಲೊಂದ್ ಕಾರ್ ಹೋಗ್ಯದ, ಅವ್ನಿಗೆ ಹೇಳ್ತೀನಿ, ಅವ್ನು ಕೇಳಲ್ಲ ಏನೋ ಪಾರ. ಏ ಸ್ವಲ್ಪ ಇಲ್ಲಿ ನೋಡು. ಮತ್ತ ನಮ್ ದೋಸ್ತರು ನೋಡ್ರಿ ಫುಲ್ ಖುಷಿಯಾಗಿರುವತ್ತ, ನಾ ಪಾರ್ಟಿ ಕೊಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡ್ಯಾರ.
ಹ್ಮ್.
ಬಟ್ ರಿಯಾಲಿಟಿದಾಗ ಏನಾಗ್ತದ ಗೊತ್ತಿಲ್ಲ, ಮುಂದ್ ಹೋದ್ಮೇಲೆ ಗೊತ್ತಾಗ್ತದ. ಮತ್ತೆ ಎಲ್ಲಾ ಅಣ್ಣಗಳು ನಮ್ಗೆಲ್ಲ ನೋಡುತ್ತಾರ. ಹಾ ಗೈಸ್, ಬಾಯ್, ಮತ್ತ ನಿಮ್ಗೆ ಸಿಗ್ತೀನಿ. ಇವತ್ತೇನಪ್ಪಾ ಹಿಂದಿದಾಗ ಬಿಟ್ಟು ನಮ್ ಹುಡ್ಲಿ ಕನ್ನಡದಾಗ ಮಾತಾಡತಾನ ಅಂತ ತಿಳ್ಕೊಂಡ್ರಿ. ಇವತ್ತಿಂದ ನೋಡಮ್ ಸ್ವಲ್ಪ ಕನ್ನಡದಾಗ ಮಾತಾಡ್ತೆ. ತೋ ಅಣ್ಣವ್ರ ಇವತ್ತ ಸಿಮೆಂಟ್ ಮಾಡತ್ತಾರ, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ರಿ. ಯಾಕಂದ್ರ ಹಿಂಗ ಹಿಂಗ್ ಹೋಗಾಗ ಕಾಲಾಗ ಹಿಂಗ್ ಬತ್ತಂದ್ರ ಹಿಂಗ್ ಕಾಲಾಗಿಲ್ ಇಡಬೇಡ್ರಿ, ಅದ್ರ ಮ್ಯಾಲ ಸ್ವಲ್ಪ ನೋಡ್ ನೀಟಾಗಿ ಇದು ಮಾಡ್ರಿ. ಮತ್ತ ಅಲ್ಲಿ ನೋಡ್ರಿ, ಅಲ್ಲಿ ಡೆಕೋಲ್ತೋನ್ ಅದ, ಮತ್ತ ಅಲ್ಲಿ ಕಾಣೋದು ಡಿಮಾರ್ಟ್ ಅದ. ಮತ್ತೆಲ್ಲ ನಮ್ ದೋಸ್ತರ ಕಡೆ ಹೊಂಟ್ರ. ಒಂದಿನ ಹಿಂಗೆ ಹೋಗೋತೆ ಹಿಂದಿದಾಗ ವ್ಲಾಗ್ ಮಾಡಿದೆ, ಅದು ಬಿ ಒಂಚೂರು ಕಪ್ ಸ್ವಲ್ಪ ನೋಡ್ರಿ.